Navaratri ಪ್ರಾರಂಭ ಆದರೆ ಸಾಕು, ಗೊಂಬೆ ಕೂರಿಸುವಂತಹ ಕೆಲಸ ಕೂಡ ಶುರು ಆಗುತ್ತೆ. ಹಾಗಾದ್ರೆ ನವರಾತ್ರಿಯಲ್ಲಿ ಗೊಂಬೆ ಕೂರಿಸ್ತಾರೆ ಯಾಕೆ? What is the story behind Navaratri? ಸ್ನೇಹಿತರೆ, ಮೈಸೂರು ದಸರಾ ಸಂದರ್ಭದಲ್ಲಿ ಗೊಂಬೆ ಕೂರಿಸುವುದು ಹೇಗೆ, ಏತಕ್ಕಾಗಿ ಗೊಂಬೆಯನ್ನ ಕೂರಿಸ್ತಾರೆ, ಅದರ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಹದಿನೆಂಟನೇ ಶತಮಾನದಿಂದ ಮನೆ ಮನೆಗಳಲ್ಲಿ ಗೊಂಬೆ ಕೂರಿಸುವ ಪದ್ಧತಿ ಹಬ್ಬದ ಒಂದು ಭಾಗವಾಗಿದೆ. ಈ ಗೊಂಬೆ ಕೂರಿಸುವ ಪದ್ಧತಿ ಏಕೆ? ಗೊಂಬೆಗಳನ್ನ ಕೂರಿಸಿ ಜೋಡಿಸುವ ಸೃಜನಾತ್ಮಕತೆ ತೋರಿಸುತ್ತೆ. ಹಾಗೆ ಪೀಳಿಗೆಯ ಪರಿಚಯ ಕೂಡ ಆಗುತ್ತೆ. ಪೌರಾಣಿಕ ಕಥೆಗಳ ಪರಿಚಯ ಕೂಡ ಈ ಗೊಂಬೆ ಕೂರಿಸುವುದರಿಂದ ಆಗುತ್ತೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಗೊಂಬೆ ಕೂರಿಸುವ ಗೊಂಬೆ ಅಲಂಕಾರದ ಇತಿಹಾಸವನ್ನ ತಿಳಿದುಕೊಳ್ಳೋಣ. ಗೊಂಬೆ ಅಲಂಕಾರದ ಸಂಪ್ರದಾಯವು ವಿಜಯನಗರ ಸಾಮ್ರಾಟರಿಂದ ಆರಂಭ ಆಗಿ ಮೈಸೂರು ಮಹಾರಾಜರಿಂದ ಜನಪ್ರಿಯ ಆಗುತ್ತೆ. ಅಸುರನಾದ ಮಹಿಷಾಸುರನು ಲೋಕವನ್ನ ತಲ್ಲಣಗೊಳಿಸಿದಾಗ ದೇವರು ದೇವಿಯರು ತಮ್ಮ ಶಕ್ತಿಗಳನ್ನ ಒಟ್ಟುಗೂಡಿಸಿ ಶಕ್ತಿ ದೇವಿಯನ್ನ ಸೃಷ್ಟಿಸ್ತಾರೆ. ದುರ್ಗಾದೇವಿ ಮಹಿಷಾಸುರ, ಭಂಡಾಸುರ, ರಕ್ತ ಬೀಜಾಸುರ ದುಷ್ಟರ ಸಂಹಾರ ಮಾಡಬೇಕಾದರೆ ಶಕ್ತಿಯನ್ನ ನೀಡಿದ ದೇವಾನು ದೇವತೆಗಳೆಲ್ಲ ಗೊಂಬೆಗಳ ರೀತಿ ನಿಂತು ನೋಡುತ್ತಾ ಇರುತ್ತಾರೆ ಎಂಬ ನಂಬಿಕೆ ಇರುವ ಕಾರಣದಿಂದ ಪ್ರತಿ ವರ್ಷ ವಿಶೇಷವಾದ ಗೊಂಬೆ ಪೂಜೆ ಮಾಡಲಾಗುತ್ತದೆ. ದೇವಿ ಒಂಬತ್ತನೇ ರಾತ್ರಿ ಮಹಿಷಾಸುರನನ್ನ ಸಂಹರಿಸಿದಳು. ವಿಜಯದಶಮಿಯಂದು ಸತ್ ವೃತ್ತಿಯು ದುಷ್ಟತೆಯ ಮೇಲೆ ಜಯ ಸಾಧಿಸಿದ್ದನ್ನ ನಾವು ಆಚರಿಸುತ್ತೇವೆ. ಇನ್ನು ಏಕತೆ, ಸತ್ವೃತ್ತಿ ಹಾಗೂ ದೈವಶಕ್ತಿ ಒಂದಾದಾಗ ನಮ್ಮೊಳಗಿನ ಹಾಗೂ ಹೊರಗಿನ ಯಾವುದೇ ದುಷ್ಟ ಶಕ್ತಿಯನ್ನ ಜಯಿಸಬಹುದು. ಗೊಂಬೆ ಅಲಂಕಾರದ ಒಂದು ಅತ್ಯಂತ ಪ್ರಮುಖ ಅಂಶವೆಂದರೆ ಪಟ್ಟದ ಗೊಂಬೆ. ಸಂಪ್ರದಾಯವಾಗಿ ಕೆಂಪು ಚಂದನದಿಂದ ತಯಾರಿಸಲಾದ ಹೆಣ್ಣು ಮಕ್ಕಳು ವಿವಾಹದ ಸಂದರ್ಭದಲ್ಲಿ ಜೋಡಿ ಇವು ಪುರುಷ ಮತ್ತು ಪ್ರಕೃತಿಯನ್ನ ವಿಶ್ವವನ್ನ ಸಾಗಿಸುವ ಪುರುಷತ್ವ ಹಾಗೂ ಸ್ತ್ರೀತತ್ವ ಶಕ್ತಿಯನ್ನ ಪ್ರತಿನಿಧಿಸುತ್ತವೆ. ನಾ ಇವು ನಮಗೆ ಅಹಂ ಬ್ರಹ್ಮಾಸ್ಮಿ, ದೈವತ್ವ ನಮ್ಮೊಳಗೆ ಇದೆ ಎಂಬುದನ್ನು ಕೂಡ ನೆನಪಿಸುತ್ತದೆ. ಗೊಂಬೆಗಳನ್ನ ಕೂರಿಸಿ ಜೋಡಿಸುವ ಸೃಜನಾತ್ಮಕತೆ, ಸೃಜನಶೀಲತೆ ತೋರಿಸುತ್ತದೆ. ಪೀಳಿಗೆಯ ಪರಿಚಯ ಆಗುತ್ತೆ, ಪೌರಾಣಿಕ ಕಥೆಗಳ ಪರಿಚಯ ಆಗುತ್ತೆ. ಹೀಗೆ ಗೊಂಬೆ ಕೂರಿಸುವ ಪದ್ಧತಿ ಬೆಳೆದು ಬಂತು. ಹಾಗೆ ಆ ಪದ್ಧತಿಯ ಹಿನ್ನೆಲೆ, ಮಹತ್ವ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು. ಇಂತಹ ಮತ್ತಷ್ಟು ವಿಶೇಷವಾದಂತಹ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನೋಟಿಫೈ ಆಗಿ ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕ್ ಅನ್ನು ಕೊಡಿ. ನಿಮ್ಮ ಒಂದು ಲೈಕ್ ನಮಗೆ ಪ್ರೋತ್ಸಾಹವನ್ನ ನೀಡುತ್ತದೆ ಮತ್ತಷ್ಟು ಹೊಸ ವಿಷಯಗಳನ್ನ ತರಲು. ಧನ್ಯವಾದಗಳು.